ಪುತ್ತೂರಿನಲ್ಲಿ ಅಶೋಕ್ ರೈ ಏರ್ಪಡಿಸಿದ ಜನಮನ ಕಾರ್ಯಕ್ರಮದಲ್ಲಿ ಏನಾಯಿತು? ಇಷ್ಟೊಂದು ಕಾಲ್ತುಳಿತದ ಉದಾಹರಣೆಗಳಿದ್ರೂ ಕೂಡ Congress ಸರ್ಕಾರ ಎಡವಿದ್ಯಾಕೆ? Congress ಸರ್ಕಾರದ ಈ ನಡೆ ನಿಜಕ್ಕೂ ಕೂಡ ಖಂಡನೀಯ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನ್. ದೀಪಾವಳಿ ಹಬ್ಬದ ದಿನದಂದೇ ಈ ರಾಜ್ಯದಲ್ಲಿ ಕಹಿ ಘಟನೆಯೊಂದು ನಡೆದಿದೆ. ಶಾಸಕರ ದೀಪಾವಳಿ ಉಡುಗೊರೆಗಾಗಿ ತಾಸುಗಟ್ಟಲೆ ಕಾದಿದ್ದ ಜನರಿಗೆ ಕುಡಿಯೋದಕ್ಕೆ ನೀರಿಲ್ಲದೆ ನಿರ್ಜಲೀಕರಣದಿಂದ ಕಾರ್ಯಕ್ರಮದಲ್ಲಿ ಹಲವು ಮಂದಿ ನಿತ್ರಾಣರಾದ ಘಟನೆ ನಡೆದಿದೆ. ಅಷ್ಟೇ ಅಲ್ಲ, ನೂಕು ನುಗ್ಗಲು ಕೂಡ ಉಂಟಾಗಿ 11 ಮಂದಿ ಅಸ್ವಸ್ಥರಾಗಿದ್ದಾರೆ. ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರು ಕಳೆದ 13 ವರ್ಷದಿಂದ ದೀಪಾವಳಿ ವೇಳೆ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೀಪಾವಳಿ ಹಬ್ಬದ ದಿನದಂದು ಜನರಿಗೆ ಬಟ್ಟೆ ಮತ್ತು ತಟ್ಟೆಯನ್ನ ನೀಡೋದಕ್ಕೆ ನಿರ್ಧಾರ ಮಾಡಿ ಶಾಸಕ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕೊಂಬೆಟ್ಟು ಮೈದಾನದಲ್ಲಿ ಅಶೋಕ್ ಜನಮನ ಕಾರ್ಯಕ್ರಮವನ್ನ ಏರ್ಪಡಿಸಿದ್ರು. ರೈ ಎಸ್ಟೇಟ್ ಎಜುಕೇಷನ್ ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಸಾರ್ವಜನಿಕರಿಗೆ ಉಚಿತವಾಗಿ ತಟ್ಟೆ ಮತ್ತು ವಸ್ತ್ರವನ್ನ ವಿತರಿಸೋ ಅಶೋಕ್ ಜನಮನ 2025 ಕಾರ್ಯಕ್ರಮ ನಡೆದಿತ್ತು. ಈ ಕಾರ್ಯಕ್ರಮವನ್ನ ಸಿಎಂ Siddaramaiah ಅವರು ಉದ್ಘಾಟನೆ ಮಾಡಿದ್ರು. ಮೈದಾನದಲ್ಲಿ ಹೆಚ್ಚು ಮಂದಿ ಸೇರಿದ್ದ ಕಾರಣ ನೂಕು ನುಗ್ಗಲು ಉಂಟಾಗಿದೆ. ಮಹಿಳೆಯರು ಹಾಗೂ ಮಕ್ಕಳು ಅಸ್ವಸ್ಥಗೊಂಡಿದ್ದಾರೆ. ಕೂಡಲೇ ಅಸ್ವಸ್ಥರನ್ನ ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಅಂತ ತಿಳಿದು ಬಂದಿದೆ. ಯಾವುದೇ ಗಂಭೀರ ಜೀವಹಾನಿ ಉಂಟಾಗಿಲ್ಲ ಅಂತ ಅಧಿಕಾರಿಗಳು ಈ ಬಗ್ಗೆ ಹೇಳಿದ್ದಾರೆ. ನೂಕುನುಗ್ಗಲು ಉಂಟಾಗಿ ಸುಮಾರು 13 ಮಂದಿ ಅಸ್ವಸ್ಥರಾಗಿದ್ದಾರೆ ಅಂತ ವರದಿಯಾಗಿದೆ. ಬಿಸಿಲಿನ ತಾಪದ ನಡುವೆ ಸರಿಯಾಗಿ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇರಲಿಲ್ಲ. ಸುಮಾರು 1 ಲಕ್ಷ ಜನರು ಮೈದಾನದಲ್ಲಿ ಸೇರಿದ್ರು. ಇದರಿಂದಾಗಿ ಹಲವು ಮಂದಿ ಅಸ್ವಸ್ಥರಾಗಿದ್ದಾರೆ ಅಂತ ವರದಿಯಾಗಿದೆ. ಹಾಗಿದ್ರೆ ನಿಜಕ್ಕೂ ಕೂಡ ಆಗಿದ್ದೇನು? ಈ ಜನಮನ ಕಾರ್ಯಕ್ರಮಕ್ಕೆ ಜನರು ಬೆಳಿಗ್ಗೆಯಿಂದಾನೇ ಬರೋದಕ್ಕೆ ಆರಂಭ ಮಾಡಿದ್ರು. ಈ ಸಭಾ ಕಾರ್ಯಕ್ರಮ 12 ಗಂಟೆಗೆ ನಿಗದಿಯಾಗಿತ್ತು. ಈ ಕಾರ್ಯಕ್ರಮಕ್ಕೂ ಮೊದಲು ಫಲಾನುಭವಿಗಳ ನೋಂದಣಿ ಮತ್ತು ರಸಮಂಜರಿ ಇತ್ತು. ದೊಡ್ಡ ಚಪ್ಪರವನ್ನು ಕೂಡ ಇಲ್ಲಿ ಹಾಕಲಾಗಿತ್ತು. ಆದ್ರೆ ಮುಖ್ಯಮಂತ್ರಿಯ ಕಡೆಗೆ ಯಾರು ಕೂಡ ಬಾಟಲಿಯನ್ನ ಎಸಿಬಾರದು ಅನ್ನೋ ಮುನ್ನೆಚ್ಚರಿಕೆಯ ಸಲುವಾಗಿ ಬಾಟಲಿಯನ್ನ ತೆಗೆದುಕೊಂಡು ಹೋಗೋದಕ್ಕೆ ಪೊಲೀಸರು ಅನುಮತಿಯನ್ನ ನೀಡಿರಲಿಲ್ಲ ಅಂತ ತಿಳಿದು ಬಂದಿದೆ. 12 ಗಂಟೆಗೆ ನಿಗದಿಯಾಗಿದ್ದ ಕಾರ್ಯಕ್ರಮ ಆರಂಭ ಆಗಿದ್ದು 1 ಗಂಟೆಗೆ. ಕೇವಲ 15 ನಿಮಿಷಗಳಲ್ಲಿ ಸಭಾ ಕಾರ್ಯಕ್ರಮ ಮುಗಿಸೋದಾಗಿ ಘೋಷಣೆಯನ್ನ ಮಾಡಿದ್ರೂ ಕೂಡ ಈ ಕಾರ್ಯಕ್ರಮ ಮುಗ್ದಿದ್ದು ಬರೋಬ್ಬರಿ 3 ಗಂಟೆಗೆ. ಅಷ್ಟೊತ್ತಿಗಾಗಲೇ ಹಸಿವು ಎಲ್ಲರನ್ನೂ ಕೂಡ ಕಾಡ್ತಾ ಇತ್ತು. ಮುಖ್ಯಮಂತ್ರಿ Siddaramaiah ಅವರ ಭಾಷಣದ ನಂತರ ಜನರು ಊಟದ ಹಾಲ್ನತ್ತ ನುಗ್ಗಿದ್ರು, ಉಡುಗೊರೆ ನೀಡುವಲ್ಲಿ ನುಗ್ಗಿದ್ರು. ಆ ಬಳಿಕ ಸಿಕ್ಕಾಪಟ್ಟೆನೆ ಜನಸಂದಣಿ ಆಯಿತು. ನಂತರ ನೂಕು ನುಗ್ಗಲು ಕೂಡ ಉಂಟಾಯಿತು. ಹೀಗಾಗಿ ಕೆಲವರು ಅಲ್ಲೇ ಸುಸ್ತಾಗಿ ಬಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ವಸಂತಿ ಬಲ್ನಾಡು, ಶಬಾ ಮಾಡಾವು, ಅಮೀನಾ ಪಾಟ್ರಕೋಡಿ, ಯೋಗಿತಾ, ನೇತ್ರಾವತಿ, ಲೀಲಾವತಿ, ಕುಸುಮ, ರತ್ನಾವತಿ, ಸ್ನೇಹಪ್ರಭಾ, ಜಸೀಲಾ, ಅಫಿಲಾ ಇವರನ್ನ ಪುತ್ತೂರಿನ ಜನರಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕೆಲವರು ಖಾಸಗಿ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ಆಹಾರ ಮತ್ತು ಗಿಫ್ಟ್ ವಿಳಂಬವಾಗಿ ನೀಡಿದ ಕಾರಣ ಹಲವರಿಗೆ ಹೈಪೋಗ್ಲೈಸಮಿಯಾ ಅಥವಾ ನಿರ್ಜಲೀಕರಣ ಉಂಟಾಯಿತು. 3 ಮಹಿಳೆಯರಿಗೆ ಐವಿ ಫ್ಲೂಯಿಡ್ ನೀಡಲಾಗಿದ್ದು, 7 ಮಹಿಳೆಯರು ಹೊರರೋಗಿಗಳಾಗಿ ಚಿಕಿತ್ಸೆಯನ್ನ ಪಡೆದು ಮನೆಗೆ ಹೋಗಿದ್ದಾರೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಿಸಿ ಶಾಸಕ ಅಶೋಕ್ ರೈ ಕ್ಷಮೆಯನ್ನ ಕೋರಿದ್ದಾರೆ. ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚು ಜನರು ಕಾರ್ಯಕ್ರಮಕ್ಕೆ ಬಂದಿದ್ರು. ಮಧ್ಯಾಹ್ನ ಮಳೆನೂ ಕೂಡ ಬಂತು. ಹೀಗಾಗಿ ಜನಸ್ತೋಮದಲ್ಲಿ ಸಿಲುಕಿ ಕೆಲವು ಮಂದಿ ಅಸ್ವಸ್ಥರಾದರು. ಕೂಡಲೇ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗಿದೆ ಅಂತ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸೊ ನೋಡಿದ್ರಲ್ಲ, Congress ಆಡಳಿತ ಇರೋ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಒಂದು ಬಾರಿ ದೊಡ್ಡ ಮಟ್ಟದಲ್ಲಿ ಕಾಲ್ತುಳಿತ ಸಂಭವಿಸಿ ಹಲವು ಜನರು ಸಾವನ್ನಪ್ಪಿದ್ರೂ ಕೂಡ ಇನ್ನೂ ಎಚ್ಚೆತ್ತುಕೊಳ್ಳದೆ ಇರೋದು ವಿಪರ್ಯಾಸ. RCB ಗೆಲುವಿನ ನಂತರ ನಡೆದ ಸಂಭ್ರಮಾಚರಣೆಯ ವೇಳೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ 11 ಮಂದಿ ಸಾವನ್ನಪ್ಪಿ ಹಲವು ಜನರು ಗಾಯಗೊಂಡಿದ್ರು. ಇನ್ನು ಇತ್ತೀಚೆಗೆ 2026ರ ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ನಟ ಹಾಗೂ ರಾಜಕಾರಣಿಯಾಗಿರೋ ವಿಜಯ್ ಅವರು ತಮಿಳುನಾಡು ಪ್ರವಾಸವನ್ನ ನಡೆಸುವ ವೇಳೆ ಕರೂರಿನಲ್ಲಿ ನಡೆದ ರ್ಯಾಲಿಯಲ್ಲಿ ಭೀಕರ ದುರಂತ ಸಂಭವಿಸಿತ್ತು. ಈ ಸಂಭವಿಸಿದ ಕಾಲ್ತುಳಿತದಲ್ಲಿ ಮಹಿಳೆಯರು, ಮಕ್ಕಳು ಸೇರಿದಂತೆ ಕನಿಷ್ಠ 41 ಮಂದಿ ಸಾವನ್ನಪ್ಪಿದ್ರು. 50ಕ್ಕೂ ಹೆಚ್ಚು ಜನರು ಗಾಯಗೊಂಡ ಘಟನೆ ನಡೆದಿತ್ತು. ಇನ್ನು ಹರಿದ್ವಾರದ ಮಾನಸದೇವಿ ದೇವಸ್ಥಾನದಲ್ಲಿ ಭಾರಿ ಜನಸಮೂಹ ಜಮಾಯಿಸಿ ಈ ಸಮಯದಲ್ಲಿ ಉಂಟಾದ ಕಾಲ್ತುಳಿತದಲ್ಲಿ 6 ಜನರು ಮೃತಪಟ್ಟಿದ್ದಾರೆ. ಇದಿಷ್ಟೇ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಹಲವಾರು ಕಾಲ್ತುಳಿತದ ಘಟನೆಗಳು ಸಂಭವಿಸಿದಾವೆ. ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಕಾಲ್ತುಳಿತ ಸಂಭವಿಸಿ ಎಷ್ಟು ಜನ ಸಾವನ್ನಪ್ಪಿದ್ದಾರೆ. ಈ ಘಟನೆ ನಡೆದು ಹಲವು ತಿಂಗಳುಗಳೇ ಕಳೆದಿದ್ದಾವೆ. ಕಾಲ್ತುಳಿತದಲ್ಲಿ ಸತ್ತವರ ಸಂಖ್ಯೆ 37 ಅಂತ ಅಲ್ಲಿನ ಸರ್ಕಾರ ಹೇಳ್ತಾ ಇದ್ರೆ 82 ಅಂತ ಬಿಬಿಸಿಯ ತನಿಖಾ ವರದಿಯೊಂದು ಹೇಳಿದೆ. Congress ಸರ್ಕಾರ ಬೇರೆಯವರ ತಪ್ಪುಗಳಿಂದ ಬುದ್ಧಿಯನ್ನ ಕಲಿದೆ, ಅದು ಕೂಡ ಪ್ರಚಾರದ ಗೀಳಿನ ಹಿಂದೆ ಬಿದ್ದಿದೆ. ಜನರಿಗೆ ತಟ್ಟೆ ಬಟ್ಟೆ ಅಂತ ಆಸೆಯನ್ನ ಹುಟ್ಟಿಸಿ ಅವರ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಕಾಲ್ತುಳಿತದ ಬಗ್ಗೆ ನೀತಿಯನ್ನ ರೂಪಿಸ್ತೀವಿ ಅಂತ ಹೇಳೋ Congress ಸರ್ಕಾರನೇ ಪೂರ್ವ ತಯಾರಿ ಇಲ್ಲದೆ ಈ ರೀತಿ ಬೇಕಾಬಿಟ್ಟಿಯಾಗಿ ವರ್ತಿಸೋದು ನಿಜಕ್ಕೂ ಕೂಡ ಖಂಡನೀಯ. ಜನಸಂದಣಿ ಹೆಚ್ಚಾದಾಗ ಉಂಟಾಗೋ ಅಪಾಯಗಳು ಏನು ಅನ್ನೋ ಬಗ್ಗೆ ಇಷ್ಟೊಂದು ಉದಾಹರಣೆಗಳು ಇದ್ದಾಗಲೂ ಕೂಡ Congress ಈ ರೀತಿ ನಡೆದುಕೊಂಡಿದೆ. ಜನರನ್ನ ಬಿಸಿಲಿನಲ್ಲಿ ಕಾಯಿಸಿ ಅವರಿಗೆ ಕುಡಿಯೋದಕ್ಕೂ ಕೂಡ ನೀರು ಕೊಡದೆ ನರಳುವಂತೆ ಮಾಡಿದೆ. ಅಲ್ಲಿನ ಜನರು ನೋವನ್ನ ಅನುಭವಿಸಿದ್ದಾರೆ. ಇನ್ನೂ ಸ್ವಲ್ಪ ಹೊತ್ತು ಕಳೆದಿದ್ರೆ ಅಲ್ಲಿಯೂ ಕೂಡ ಸಾವು ನೋವುಗಳು ಸಂಭವಿಸ್ತಾ ಇದ್ವು. ಆಗ ಇದಕ್ಕೆ ಯಾರು ಹೊಣೆ ಆಗ್ತಾರೆ? ಇನ್ನಾದರೂ ಸರ್ಕಾರ ಇಂತಹ ದುರಂತಗಳು ಮತ್ತೆ ರಾಜ್ಯದಲ್ಲಿ ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಇಂತಹ ದುರಂತಗಳನ್ನು ತಪ್ಪಿಸೋ ನಿಟ್ಟಿನತ್ತ ಕಾರ್ಯೋನ್ಮುಖರಾಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.